ಆರಾಮಾಗಿ
ಕೋರ್ಟ್ ಅಲ್ಲಿ ನಮ್ಮ ವಕೀಲರು CT ರವಿ ಬಗ್ಗೆ ವಾದಗಳನ್ನ ಮಾಡಿದ್ದಾರೆ. ಗೌರವಾನ್ವಿತ ನ್ಯಾಯಾಲಯ ಆ ವಾದಗಳನ್ನ ಕೇಳಿದೆ, ರೆಕಾರ್ಡ್ ಮಾಡಿದ್ದಾರೆ. ಮೂರು ಗಂಟೆಗೆ ಗೌರವಾನ್ವಿತ ನ್ಯಾಯಾಲಯ ಕೇಸನ್ನ ಮುಂದಕ್ಕೆ ಹಾಕಿದೆ. ಮೋಸ್ಟ್ಲಿ ಮೂರು ಗಂಟೆ ಮೇಲೆ ಜಡ್ಜ್ಮೆಂಟ್ ಬರ್ಬೋದು ಅನ್ನೋದು ವಿಶ್ವಾಸ ಇದೆ. ನಮ್ಗೆ ಕೋರ್ಟ್ ಮೇಲೆ ಪೂರ್ತಿ ನಂಬಿಕೆ ಇದೆ. ಇನ್ಮೇಲೆ ನಾವೆಲ್ಲ, ನಾವು ವಿಜಯೇಂದ್ರ ಅವರು, ನಮ್ಮ ಬೆಲ್ಲದವರು ಎಲ್ಲ ಹುಷಾರಾಗಿರ್ತೀರಿ. ಇನ್ಮೇಲೆ ಎಲ್ಲೇ ಅಧಿವೇಶನ ಕರೆದ್ರು ನಾವು ಮೊದ್ಲೇ ಒಂದು ಕೋರ್ಟ್ಗೆ ಬೇಲ್ ಅಪ್ಲಿಕೇಶನ್ ಹಾಕ್ಬಿಡ್ತೀರಿ. ಆಮೇಲೆ ನಾವು ವಿಧಾನಸೌಧಕ್ಕೆ ಎಂಟ್ರಿ ಆಗ್ತೀರಿ. ಇಲ್ಲಿ ವಿಧಾನಸೌಧದಲ್ಲಿ ನಮ್ಮನ್ನ ಕರೆದ್ಬಿಟ್ಟು ಅರೆಸ್ಟ್ ಮಾಡಕ್ಕೆ ಕರೀತಾರೆ, ಇಲ್ಲಿ ನಮ್ಗೆ ಟಾರ್ಚರ್ ಮಾಡಕ್ಕೆ ಕರೀತಾರೆ. ಈಗ ಸ್ಟೇಟ್ಮೆಂಟ್ ಕೂಡ ಸಿ ಟಿ ಅವರು ಕೊಟ್ಟಿದ್ದಾರೆ. ಅವರನ್ನ ರಿಮೋಟ್ ಪ್ಲೇಸ್ ಅಲ್ಲಿ ಜಲ್ಲಿ ಕ್ರಷರ್ ಇರ್ತದಲ್ಲ, ಬಹಳ ಪಾತಾಳಕ್ಕೆ ಹೋಗಿರ್ತದಲ್ಲಿ, ಐವತ್ತಡಿ ನೂರಡಿ ಎಲ್ಲ ಪಾತಾಳಕ್ಕೆ ಹೋಗಿರ್ತತೆ, ಅಲ್ಲಿ ಕರ್ಕೊಂಡು ಹೋಗಿ ನಿಲ್ಸಿದ್ದಾರೆ. ಅಲ್ಲಿ ಕರ್ಕೊಂಡೋಗಿ ನಿಲ್ಸಿ ಫೋನಲ್ಲಿ ಪೊಲಿಟಿಷಿಯನ್ಸ್ ಹತ್ರ ಮಾತಾಡ್ತಾ ಇರ್ತಾರೆ. ಅವರು ಏನ್ ಡೈರೆಕ್ಷನ್ ನೆಕ್ಸ್ಟ್ ಹೇಳಿದ್ರೆ ಫಾರೆಸ್ಟ್ ಕರ್ಕೊಂಡು ಹೋಗಿದ್ದಾರೆ, ಫಾರೆಸ್ಟ್ ಏರಿಯಾದಲ್ಲಿ ನಿಲ್ಸಿದ್ದಾರೆ. ಮತ್ತೆ ಅವ್ರ ಡೈರೆಕ್ಷನ್. ನಾನು ಹೇಳ್ತಾ ಇದ್ದೀನಿ, ಈ ಎಂಟೈರ್ ಎಪಿಸೋಡ್ ಅನ್ನ ಸಿಬಿಐ ತನಿಖೆಗೆ ಕೊಡಬೇಕು. ಯಾಕಂದ್ರೆ ಯಾರು ಫೋನ್ ಮಾಡಿದ್ರು? ಈಗ ಪೊಲೀಸ್ ಅಧಿಕಾರಿಗಳು ಕಾನೂನು ಪ್ರಕಾರ ಅವರ ಜೂರಿಸ್ಡಿಕ್ಷನ್ ಏನಿದೆ, ಲಾ ಏನಿದೆ, ಲಾ ಪುಸ್ತಕದಲ್ಲಿ ಏನಿದೆ ಆ ತರ ಕ್ರಮ ತೆಗೆದುಕೊಳ್ಬೇಕು. ಲಾ ಪುಸ್ತಕದಲ್ಲಿ ಕ್ರಮ ತೆಗೆದುಕೊಳ್ಳಬೇಕಾದ್ರೆ ನಿಮಿಷ ನಿಮಿಷಕ್ಕೂ ಯಾಕೆ ಫೋನ್ಗಳನ್ನ ರಿಸೀವ್ ಮಾಡ್ಬೇಕು? ಯಾರ್ಯಾರು ಫೋನ್ ಕಾಲ್ ಮಾಡಿದ್ರು? ಯಾರಾದ್ರೂ ಪೊಲಿಟಿಷಿಯನ್ ಫೋನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ದ್ವೇಷ ಮಾಡ್ತಾ ಇದ್ದಾರೆ, ಪೊಲಿಟಿಕಲ್ ಎಂಟ್ರಿ ಇದೆ ಅನ್ನೋದು ಸ್ಪಷ್ಟವಾಗಿ ಆಗ್ತೈತೆ. ಆ ದೃಷ್ಟಿಯಿಂದ ಆ ಜೀಪಲ್ಲಿದ್ದಂತ ಅಧಿಕಾರಿಗಳಿಗೆ ಯಾರ್ಯಾರು ಫೋನ್ ಮಾಡಿದ್ದಾರೆ ಅಂತ ಹೇಳಿ ಅದು ದಾಖಲೆ ಸಮೇತ ರಿಲೀಸ್ ಆಗ್ಬೇಕು. ಇದು ನನ್ನ ಒತ್ತಾಯ. ಪೊಲಿಟಿಕಲ್ ಈಗ ಮಂತ್ರಿಗಳೆಲ್ಲ ಹೇಳ್ತಾ ಇದ್ದಾರೆ, ನಾವೇನು ಇನ್ಫ್ಲೂಯೆನ್ಸ್ ಮಾಡಿಲ್ಲ ಅಂದ್ರೆ ಫೋನ್ ಮಾಡಿದವರು ಯಾರು?
ಡಿಜಿ ಮಾಡಿದ್ರೆ ಡಿಜಿನೂ ಕೂಡ ಅಪರಾಧಿನೇ, ಅವ್ರಿಗೆ ಅಧಿಕಾರ ಇಲ್ಲ ಮಾಡಕ್ಕೆ. ಪೊಲೀಸರಿಗೆ ಅವ್ರದೇ ಆದಂತ ಚಾಪ್ಟರ್ ಇದೆ. ನಾನು ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ, ಅವ್ರದೇ ಆದಂತ ರೂಲ್ಸ್ ಬುಕ್ ಇದೆ. ಯಾರು ಇನ್ವೆಸ್ಟಿಗೇಷನ್ ಆಫೀಸರ್ ಇರ್ತಾರೋ ಅವ್ರಿಗೆ ಪೂರ್ತಿ ಅಧಿಕಾರ ಇದೆ. ಡಿಜಿಗಾಗ್ಲಿ ಎಸ್ ಪಿಗಾಗ್ಲಿ ಅಧಿಕಾರ ಇಲ್ಲ. ಇಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ಪ್ರತಿ ನಿಮಿಷಕ್ಕೂ ಫೋನ್ ಮಾಡಿ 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 ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಯಾಕೆ ಮಾಡ್ಬೇಕು ಅಂತ ಹೇಳಿ ಅವರ ಮಾಡ್ತಾ ಮಾನಿಟರ್ ಮಾಡ್ತಾ ಇದ್ದಾರೆ. ಅಂದ್ರೆ ಇದೆಲ್ಲ ಪೊಲಿಟಿಕಲ್ ಒಂದು ವ್ಯವಸ್ಥಿತವಾದಂತ ಸಂಚಿದು.
ಒಳಗಡೆ ಹೇಳಿದ್ರು ಕೋರ್ಟ್ನಲ್ಲಿ ಏನಂದ್ರೆ,
ಕೋರ್ಟ್ ಆದೇಶ
ಏನ್ ನಡೀತಾ ಇದೆ ಅಲ್ಲಿ ಅರೆಸ್ಟ್ ಮಾಡೋ ಇವ್ರಿಗೆ ಯಾವುದೋ ಒಂದು ಆ, ಕಾನೂನು ವ್ಯವಸ್ಥೆನೇ ಇಲ್ಲ, ಆದ್ರೂ ಇವ್ರು ಹೇಗೆ ಅರೆಸ್ಟ್ ಮಾಡಿದ್ರು ಅಂತ ಇವ್ರು.
ಕೋರ್ಟ್ ಆದೇಶ
ಕಾನೂನು ಪ್ರಕಾರ ಅವ್ರಿಗೆ ಅರೆಸ್ಟ್ ಮಾಡಕ್ ಮುಂಚೆ ನೋಟಿಸ್ ಕೊಡ್ಬೇಕು. ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡ್ಬೇಕಾಯ್ತು. ಅಲ್ಲಿ ವೈಲೇಷನ್ ಆಫ್ the law. ಅದಾದ್ಮೇಲೆ ಆ ಸ್ಟೇಷನ್ ವಿಧಾ ಅಲ್ಲಿ ಸೌಧ ಬರ್ತೈತಲ್ಲ, ವಿಧಾನಸೌಧ, ಆ ಆ ಸ್ಟೇಷನ್ ಅಲ್ಲಿ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಮಾಡ್ಬೇಕಾಗಿತ್ತು. ಸಭಾಪತಿಗಳು ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು. ಇಲ್ಲಿ ಸಭಾಪತಿಗಳು ಕಂಪ್ಲೇಂಟ್ ಕೊಟ್ಟಿಲ್ಲ, ಸಭಾಪತಿಗಳು ಯಾವುದೇ ಡೈರೆಕ್ಷನ್ ಕೊಟ್ಟಿಲ್ಲ. ಇದು ಪ್ಯೂರ್ಲಿ ವೈಲೇಷನ್. ಇದು ಮೋಸ ಎಲ್ಲ ಪೊಲಿಟಿಕಲ್ ಡ್ರಾಮಾ. ಪೊಲಿಟಿಕಲ್ ಏನೇನ್ ಮೆಸೇಜ್ ಬರ್ತಾ ಇದೆ ಅದರ ಮೇಲೆ ಅವರನ್ನ ಶಿಫ್ಟ್ ಮಾಡ್ತಾ ಹೋಗಿದ್ದಾರೆ.
ಅದರಲ್ಲಿ ಮತ್ತೊಂದು ಹೇಳಿದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತೆ ಡಿ ಕೆ she ಅವರು.
ಯಾರು ಸರ್ ಫೋನ್ ಮಾಡಿದ್ರು? ಯಾರು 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 ಡೈರೆಕ್ಷನ್?
ಅವರು ಈಗ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದ್ದಾರೆ CT ರವಿ ಅವರು, ನಮಗೆ ಡಿ ಕೆ ಶಿವಕುಮಾರ್ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ವಿಧಾನಸೌಧ ಆ ಕಾರಿಡಾರ್ ಅಲ್ಲಿ, ಅಂದ್ರೆ ವಿಧಾನಸೌಧ ವಿಧಾನ ಪರಿಷತ್ ಒಳಗಡೆನೆ ನಮ್ಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ ಅನ್ನೋ ನೇರ ಆಪಾದನೆಯನ್ನ CT ರವಿ ಅವರು ಮಾಡಿದ್ದಾರೆ. ಆ ಸ್ಟೇಟ್ಮೆಂಟ್ ಎಲ್ಲ ರೆಕಾರ್ಡ್ ಆಗಿದೆ, ಈಗ ಕೋರ್ಟ್ ಅಲ್ಲಿ ರೆಕಾರ್ಡ್ ಆಗಿದೆ, ಇದು ಅಫಿಷಿಯಲ್ ರೆಕಾರ್ಡ್ ಆಗಿದೆ. ಆದ್ರಿಂದ ಇವರೆಲ್ಲರ ಚಿತಾವಣೆಯಿಂದಾನೇ ಇದೆಲ್ಲ ನಡೆದಿರುವಂತದ್ದು. ನಾವು ಬಿಜೆಪಿ ನಮ್ಮ ರಾಜ್ಯದ ಅಧ್ಯಕ್ಷರು ಅವರ ಬೆಂಗಳೂರಿಂದ ಕೂಡಲೇ ಇಲ್ಲಿಗೆ ಬೆಳಗ್ಗೆ ಬಂದಿದ್ದಾರೆ. ನಮ್ಮ ಬೆಲ್ಲದವರು ನಿನ್ನೆನೂ ಕೂಡ ನಮ್ಮ ಜೊತೆ ಇದ್ರು. ಎಲ್ಲರೂ ನಾವೆಲ್ಲರೂ ಕೂಡ ನಮ್ಮ ಎಂ ಎಲ್ ಎಗಳೆಲ್ಲ ಇದ್ದಾರೆ. ನಾನು ರಾತ್ರಿ ಮೂರು ಗಂಟೆವರೆಗೂ ಅಲ್ಲೇ ಇದ್ದೆ. ನಮ್ಮನ್ನು ಸ್ಟೇಷನ್ ಒಳಗಡೆ ಬಿಡಲಿಲ್ಲ. As a opposition leader, as a ಮಾಜಿ ಗೃಹ ಮಂತ್ರಿಗಳಾಗಿದ್ದರು, ನಾವೇನು ಅವ್ರನ್ನ ಬಿಡ್ಸಕ್ಕಲ್ಲ ಹೋಗಿದ್ದು, ಕೇಸ್ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಕ್ಕೆ. ಕಂಪ್ಲೇಂಟ್ ಮತ್ತೊಂದು ಅವ್ರ ಮೇಲೆ ಆಗಿರುವಂತ ವಿಧಾನಸೌಧದ ಒಳಗಡೆ ಆಗಿರುವಂತ ನಲ್ವತ್ತು ಜನ ಅಲ್ಲೇ
ಸರ್, ತಡರಾತ್ರಿ ಎಲ್ಲ ಫೋನ್ ಮಾಡಿದವ್ರು ಯಾರು? ರಾತ್ರಿ ಎಲ್ಲ ಫೋನ್ ಮಾಡಿ
ಇವರೇ, ಇನ್ಯಾರು ಮಾಡಿರ್ತಾರೆ? ಇಲ್ಲಿ ಮನೆಯಾಳ ಕಾಂಗ್ರೆಸ್ ಅವರೇ, ಮನೆಯಾಳ ಕಾಂಗ್ರೆಸ್ ಲೀಡರ್ಗಳೇ ಮಾಡಿರೋದು. ಇನ್ಯಾರು ಮಾಡಕ್ ಸಾಧ್ಯ? ಇವರೇ ಮಾಡಿರೋದು. ಈಗಾಗಲೇ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಅದು ರೆಕಾರ್ಡ್ ಆಗಿದೆ, ಕೋರ್ಟ್ ಅಲ್ಲಿ ರೆಕಾರ್ಡ್ ಆಗಿರೋದ್ರಿಂದ ನಾನು
ಹೋಮ್ ಮಿನಿಸ್ಟರ್ ಫೋನ್ ಮಾಡ್ತಾ ಇದ್ರಾ? Home minister, D C
ಈಗ ಕೋರ್ಟ್ ಅಲ್ಲಿ ರೆಕಾರ್ಡ್ ಆಗಿದೆ. ಅದೇನ್ ಹೇಳಿದ್ದಾರೆ ಅಂತ ಕೋರ್ಟ್ ಸುರ್ಪದಿಯಲ್ಲಿ ಇರೋದ್ರಿಂದ ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡಕ್ ಹೋಗಲ್ಲ. ಕೋರ್ಟ್ ಸುರ್ಪದಿಯಲ್ಲಿ ಇದೆ.
ಯಾರು?
Thank you sir.
ಈಗ ನಿಮ್ಮ
ನ್ಯಾಯಾಲಯದಲ್ಲಿ ನಮ್ಮ ಅಡ್ವೊಕೇಟ್ ಅವರು, ನ್ಯಾಯವಾದಿಗಳು ಎಳೆ ಎಳೆಯಾಗಿ ಯಾವ ರೀತಿ ನನ್ನ ಪೊಲೀಸರು ಸಿ ಟಿ ರವಿ ಅವರನ್ನ ಅರೆಸ್ಟ್ ಮಾಡಿದ ನಂತರದಲ್ಲಿ ಯಾವ ರೀತಿ ದೌರ್ಜ ದೌರ್ಜ- ದೌರ್ಜನ್ಯವನ್ನು ಎಸಗಿದ್ದಾರೆ,
ಮುಖ ತೋರಿಸಿದ್ರು ಎಲ್ಲ ತರ ಮುಕ್ತಿ ಮುಕ್ತಿ.
ಕಾನೂನನ್ನ ಕಾಪಾಡ್ತಕ್ಕಂತ ಪೊಲೀಸ್ ಇಲಾಖೆನೇ ಎಲ್ಲ ಕಾನೂನುಗಳನ್ನ ಗಾಳಿಗೆ ತೂರಿ ಯಾವ ರೀತಿ ಅಮಾನವೀಯವಾಗಿ ನಡ್ಕೊಂಡಿದ್ದಾರೆ, ಎಲ್ಲ ವಿಚಾರಗಳನ್ನ ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದಾರೆ. ಸಿ ಟಿ ರವಿ ಅವರ ಹೇಳಿಕೆಯನ್ನು ಕೂಡ ಮಾನ್ಯ ನ್ಯಾಯಾಧೀಶರು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಮೂರು ಗಂಟೆ ನಂತರದಲ್ಲಿ ತಮ್ಮ ತೀರ್ಪನ್ನ ನೀಡ್ತಾರೆ. ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಈ ಪೊಲೀಸರ ದೌರ್ಜನ್ಯ ಬಗ್ಗೆ ನ್ಯಾಯಾಧೀಶರಿಗೂ ಕೂಡ ಮನವರಿಕೆ ಆಗಿದೆ ಅನ್ನೋ ವಿಶ್ವಾಸ ನಮಗೆ ಸಂಪೂರ್ಣವಾಗಿದೆ.
ಯಾವ್ದೋ ಡೈರೆಕ್ಷನ್ ಮೇಲೆ ನಡೀತಾ ಅಥವಾ ಇಡೀ ಒಂದು ಪ್ರೊಸೆಸ್ ಪೊಲೀಸರು ತನಿಖೆಯ ಭಾಗವಾಗಿ ನಡೆಸಿದ್ರ?
ಡೈರೆಕ್ಷನ್ ಇಲ್ದೇನೆ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಮಾನ್ಯ ಸಿ ಟಿ ರವಿ ಅವರು ತಮ್ಮ ಹೇಳಿಕೆಯನ್ನು ಕೂಡ ದಾಖಲು ಮಾಡಿದ್ದಾರೆ. ಅರ್ಧ ಅರ್ಧ ಗಂಟೆಗೂ ಸಹ ಏನವ್ರಿಗೆ ಫೋನ್ ಬರ್ತಿತ್ತು, ಪೊಲೀಸ್ ಅಧಿಕಾರಿಗಳ ಜೀಪಲ್ಲಿದ್ರು, ಸ್ಕಾರ್ಪಿಯೋದಲ್ಲಿದ್ರು. ಸಿ ಟಿ ರವಿ ಇದ್ದಂತ ಸ್ಕಾರ್ಪಿಯೋದಲ್ಲಿ ಏನ್ ಪೊಲೀಸ್ ಅಧಿಕಾರಿಗಳಿದ್ರು, ಪ್ರತಿ ಅರ್ಧ ಗಂಟೆಗೂ ಡೈರೆಕ್ಷನ್ಸ್ ಬರ್ತಾ ಇತ್ತು. ಯಾರಿಂದ ಬರ್ತಾ ಇತ್ತು, ಇದು ಕೂಡ ತನಿಖೆ ಆಗ್ಬೇಕು. ಅದಕ್ಕೆ ಅಶೋಕ್ ಅವರು ಹೇಳಿದ್ದು ಸಿಬಿಐ ತನಿಖೆ ಆಗ್ಬೇಕು ಅಂತೇಳಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಕಾನೂನನ್ನ ದುರುಪಯೋಗ ಪಡಿಸ್ಕೊಂಡು ಜನಪ್ರತಿನಿಧಿಗಳ ಮೇಲೆ ಒಂದು ಪ್ರಹಾರವನ್ನ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಿದೆ. ಖಂಡಿತ ಇದು ಅಕ್ಷಮ್ಯ ಅಪರಾಧ. ಇದು ಸೂಕ್ತವಾಗಿರ್ತಕ್ಕಂಥ ತನಿಖೆ, ಸಿಬಿಐ ತನಿಖೆ ಆಗ್ಲೇಬೇಕಾಗ್ತದೆ.
ಅವರು ಹೇಳಿಕೆ ನೀಡಿದ್ರು ಇವಾಗ.
ನಮಗೆ
ಒಳ್ಳೆ ರೀತಿಯಾಗಿ
ಸಿ ಟಿ ರವಿ ಅವರು, ನಾನು ಇಲ್ಲಿ ಭೇಟಿ ಮಾಡಿದಾಗ, ಸಿ ಟಿ ರವಿ ಅವ್ರನ್ನ ನಾನು ಇಲ್ಲಿ ಭೇಟಿ ಮಾಡಿದಾಗ, ನಾನು ವಿಜಯೇಂದ್ರ ಅವರು ಸಿ ಟಿ ರವಿ ಅವರಿಗೆ ಇಲ್ಲಿನ I R ಅಧಿಕಾರಿ, ಜಿಲ್ಲಾ ವರಿಷ್ಠರು, ಪೊಲೀಸ್ ಅಧಿಕಾರಿ ಫೋನ್ ಮಾಡಿ, ಸಾರಿ ಸರ್, ನನಗೆ ಒತ್ತಡ ಇದೆ, ಪೊಲಿಟಿಕಲ್ ಒತ್ತಡ ಇದೆ, ದಯವಿಟ್ಟು ನನ್ನ ಮೇಲೆ ಏನು ಬೇಜಾರು ಮಾಡದೆ ಮಾಡಿ ಅಂತ ಹೇಳಿರೋದು. ಇದಕ್ಕೆ ಸ್ಪಷ್ಟವಾಗಿ ಪೊಲಿಟಿಕಲ್ ಆಂಗಲ್ ಇದೆ ಅನ್ನೋದು ಸ್ಪಷ್ಟವಾಗಿ.
Thank you, thank you sir, thank you sir.
ವಕೀಲರು, ವಕೀಲರು.
ಒಂದೇ ನಿಮಿಷ, ಒಂದೇ ನಿಮಿಷ. ಯಾರ ಮೈಕ್ ಏನೂ ಇಲ್ಲ ಅಲ್ಲಿ.
ಒಂದ್ ನಿಮಿಷ.
ಯಾರ ಮಾರ್ರೆ?
ಬೆಳಗಾವಿ ವಕೀಲರ ತಂಡ ಇವತ್ತು ಸಿ ಟಿ ರವಿ ಅವರ ಜಾಮೀನಿನ ಕುರಿತು ವಾದವನ್ನು ನಾವು ಮಂಡಿಸಿದ್ದೀವಿ. ಬಹುತೇಕ ಕರ್ನಾಟಕ ರಾಜ್ಯ ಸರ್ಕಾರ ನಡೆದುಕೊಳ್ತಾ ಇರುವಂತ ರೀತಿ, ನಿನ್ನೆ ಸಂಜೆ ಆರೂವರೆ ಗಂಟೆಗೆ ಅವರನ್ನ ಅರೆಸ್ಟ್ ಮಾಡಿ without any lawful reasons they have taken him to different places. He has been physically assaulted, he has been emotionally attacked, and he has been secluded from everybody and made him to sit alone. ಅದಲ್ಲದೆ ಅವರ ತಲೆಗೆ ಗಾಯ ಆಗಿದೆ ಅನ್ನುವಂತ ವಿಚಾರವನ್ನು ನಾವು ಕೋರ್ಟ್ ಮುಂದೆ ತಂದಿದ್ದೇವೆ. ನಿನ್ನೆ ಸಂಜೆ ಆರೂವರೆ ಗಂಟೆಗೆ ಅರೆಸ್ಟ್ ಮಾಡಿದಂತವರನ್ನ ಇವತ್ತು ಮುಂಜಾನೆ ಹನ್ನೊಂದು ಗಂಟೆಯವರೆಗೆ ಅವರಿಗೆ ಸರಿಯಾದ ಊಟ ಸಿಕ್ಕಿಲ್ಲ, ಅವರಿಗೆ ಸರಿಯಾದ ಔಷಧವನ್ನು ಕೊಟ್ಟಿಲ್ಲ. ಕಾನೂನನ್ನು ಕೈಗೆತ್ತಿಕೊಂಡು ಇವರೇನೋ ಒಂದು ಡಿಕ್ಟೇಟೋರಿಯಲ್ ರೂಲ್ ಇದ್ದಾರೆ ಅನ್ನೋ ರೀತಿಯಲ್ಲಿ ಕರ್ನಾಟಕ ಸರ್ಕಾರ ಇವತ್ತು ವರ್ತನೆ ಮಾಡಿದೆ. ಆ ಎಲ್ಲ ವಿಚಾರಗಳನ್ನ ಕೋರ್ಟ್ ಮುಂದೆ ನಾವು ತಂದಿದ್ದೀವಿ. ಒಂದು ಹಂತದಲ್ಲಿ ಈ ಜನಪ್ರತಿನಿಧಿಗಳ ನ್ಯಾಯಾಲಯದ ಮುಂದೆನೇ ನೀವು ಹೋಗಬೇಕು ಅನ್ನುವಂತ ಮಾತು ಬಂದಾಗ ನಾವು ಅದನ್ನು ಬಹಳ ಸಮರ್ಥವಾಗಿ ಅವರಿಗೆ ಹೇಳಿದ್ವಿ. When this honorable court has got jurisdiction to accept the first information reports, when this honorable court has got power to commit the matter to the higher court, this honorable court can entertain our application for interim bail forthwith. ಯಾಕಂತ ಹೇಳಿದ್ರೆ ಅವರ ಆರೋಗ್ಯ ಸರಿ ಇಲ್ಲ, ಇಡೀ ರಾತ್ರಿ ಅವರು ಬಳಲಿದ್ದಾರೆ, ಫಿಸಿಕಲ್ ಮೆಂಟಲ್ ಹೆರಾಸ್ಮೆಂಟ್ ಆಗಿದೆ, ಎಮೋಷನಲ್ ಹೆರಾಸ್ಮೆಂಟ್ ಆಗಿದೆ. He needs health care forthwith. ಮತ್ತೆ liberty of the liberty of human being is very important. Under one Article one ninety four of the Indian Constitution, ಜನಪ್ರತಿನಿಧಿಗಳನ್ನ without permission of the speaker can't be arrested ಅನ್ನುವಂತ ಕ್ಲಾರಿಟಿ ಇದೆ. ಮತ್ತೆ ಅಫೆನ್ಸಸ್ ಅಲೇಜ್ ಮಾಡಿರುವಂತದ್ದು ಮೂರು ವರ್ಷಗಳ ಶಿಕ್ಷೆ ಪ್ರಿಸ್ಕ್ರೈಬ್ ಮಾಡಿದ್ದಾರೆ. ಆದ್ರಿಂದ ಈ ಕೋರ್ಟ್ಗೆ ಸಂಪೂರ್ಣವಾದಂತ ಅಧಿಕಾರ ಇದೆ ಅನ್ನುವಂತ ಮಾತನ್ನ ನಾವು ಕೋರ್ಟ್ ಗಮನಕ್ಕೆ ತಂದಿದ್ದೇವೆ. ನಮಗೆ ನ್ಯಾಯಾಲಯದ ಮೇಲೆ ತುಂಬಾ ಭರವಸೆ ಇದೆ. ನ್ಯಾಯಾಲಯ ನಮಗೆ ಆ ರೀತಿಯಾದಂತ ಒಂದು ರಿಲೀಫ್ ಅನ್ನು ಕೊಡುತ್ತೆ ಅನ್ನುವಂತ ಭರವಸೆಯಲ್ಲಿ ನಾವು ಇದ್ದೇವೆ. Let us wait for that.